Chalavadi Narayana Swamy, question number fourteen. George ಅವರು ಎಲ್ಲಿ ಹೋಗ್ಬೇಕಂತ ನಿಂತ್ಕೊಡಿ.
ಮಾನ್ಯ ಸಭಾಪತಿಗಳೇ, ಚುಕ್ಕೆ ಗುರುತಿನ ಪ್ರಶ್ನೆ ಐದುನೂರ ಮೂವತ್ತೆಂಟನ್ನ ಮಾನ್ಯ ಇಂಧನ ಸಚಿವರಲ್ಲಿ ಕೇಳಲು ಬಯಸ್ತೇನೆ.
ಮಾನ್ಯ ಸಭಾಪತಿಗಳೇ, ಉತ್ತರವನ್ನು ಒದಗಿಸಲಾಗಿದೆ.
ಮಾನ್ಯ ಸಭಾಪತಿಗಳೇ, ಉತ್ತರವನ್ನು ಒದಗಿಸಿದ್ದಾರೆ. ನಾನು ಕಳೆದ ಬಾರಿಯೂ ಕೂಡ ಕೆಲವು ಪ್ರಶ್ನೆಗಳನ್ನು ಕೇಳಿದ್ದೆ. ಏಳು ಏಳು ಗಂಟೆಗಳ ಕಾಲ ರೈತರಿಗೆ ವಿದ್ಯುತ್ ಪೂರೈಕೆ ಮಾಡತಕ್ಕಂಥ ಆಶ್ವಾಸನೆಯನ್ನ ಸರ್ಕಾರ ನೀಡಿತ್ತು.
ಕಂಕ್ಲೂಡ್
ಆದರೆ ಈಗಾಗಲೇ ಬರ ಪರಿಸ್ಥಿತಿ ಎದುರಾಗಿದೆ. ಬರದ ಬೆನ್ನಲ್ಲೇ ವಿದ್ಯುತ್ಗೆ ಬರೆ, ಬೇಸಿಗೆ ಮುನ್ನವೇ ರೈತರಿಗೆ ಲೋಡ್ ಶೆಡ್ಡಿಂಗ್ ಗುಮ್ಮ, ಇದು ಪತ್ರಿಕೆಗಳಲ್ಲಿ ಬಂದಿರತಕ್ಕಂಥದ್ದು.
ಅದು ಸಂಕ್ರಮಣ ಕ್ವಶನ್ ಕಂಕ್ಲೂಡ್ ಎಷ್ಟನೇ ಕ್ವಶನ್ ಕೇಳ್ಕೊಂಬ
ಉತ್ಪಾದನೆ ಇಳಿಕೆ, ಬೇಡಿಕೆ ಏರಿಕೆ ಅಂತಕ್ಕಂಥದ್ದು ಕೂಡ ಇವತ್ತು ಹೆಡ್ಲೈನ್ ಆಗಿದೆ.
ಮೂರ್ತಿ ಬಿಡೋದು
ಅಧಿ ಅದ್ ಅನಧಿಕೃತವಾಗಿ ಎರಡು ಗಂಟೆ ಕರೆಂಟ್ ಕಟ್ ಅಂತಕ್ಕಂಥದ್ದು ಕೂಡ ಬಂದಿದೆ.
ಶಿವಕುಮಾರ
ಹಾಗಿದ್ರೆ ಈಗಾಗಲೇ ರೈತರುಗಳಿಗೆ ಏನು ಏಳು ಗಂಟೆಗಳ ಕಾಲ ವಿದ್ಯುತ್ ಪೂರೈಕೆ ಆಗ್ತಿತ್ತು, ನಾನು ಮೊದಲು ಕೂಡ ಹೇಳಿದ್ದೆ, ಕೋಲಾರ, ಚಿಕ್ಕಬಳ್ಳಾಪುರ, ಬೆಂಗಳೂರು ಗ್ರಾಮಾಂತರ ಜಿಲ್ಲೆಗಳಲ್ಲಿ ನನಗೆ ನೇರವಾಗಿ ನನ್ನ ಗಮನಕ್ಕೆ ಬಂದಿರತಕ್ಕಂಥ ವಿಚಾರವನ್ನು ತಮ್ಮ ಗಮನಕ್ಕೆ ತರಲಿಕ್ಕೆ ಬಯಸ್ತೇನೆ. ಈಗಾಗಲೇ ಎರಡು ತಾಸುಗಳ ಕಾಲ, ಏಳು ಗಂಟೆ ಅಂತ ಏನು ಹೇಳಿದ್ರು ಅದು ಅನಧಿಕೃತವಾಗಿ ಎರಡು ತಾಸುಗಳ ಕಾಲ ವಿದ್ಯುತ್ ಕಟ್ ಮಾಡ್ತಾ ಇರ್ತಕ್ಕಂಥದ್ದು ನನ್ನ ಗಮನಕ್ಕೆ ಬಂದಿದೆ. ನಾನು ಕೂಡ ಒಬ್ಬ ರೈತ, ನನ್ನ ಇದರಲ್ಲೂ ಕೂಡ ನಾನು ಬಹಳಷ್ಟು ವಿಚಾರಿಸ್ತೇನೆ. ಬೇರೆ ಬೇರೆ ಕಾರಣಗಳನ್ನು ಹೇಳ್ತಾರೆ. ತಾವು ತಪ್ಪು ಹೇಳ್ತೀರಿ ಅಂತ ನಾನು ಹೇಳೋದಿಲ್ಲ. ಆದರೆ ಏನಂತಂದ್ರೆ ಅಲ್ಲಿ ಆದ ತೊಂದರೆಗಳನ್ನು ತಮ್ಮ ಗಮನಕ್ಕೆ ತರದೆ ಅಲ್ಲಿನ ಅಧಿಕಾರಿಗಳು ಈ ರೀತಿ ಈ ಏನಂದ್ರೆ ಕೃತಕವಾಗಿ ಬರ ಬರ್ತಕ್ಕಂಥ ಪರಿಸ್ಥಿತಿಯನ್ನ ಅಲ್ಲಿ ನಿರ್ಮಾಣ ಮಾಡ್ತಿದ್ದಾರೆ. ದಯವಿಟ್ಟು ಇದರ ಇದನ್ನ ತಾವು ತೀಕ್ಷ್ಣವಾಗಿ ಪರಿಗಣಿಸಬೇಕು. ಬರ ಪರಿಸ್ಥಿತಿಯೂ ಬರ್ತಾ ಇದೆ. ಇಂಥ ಸಂದರ್ಭದಲ್ಲಿ ರೈತರಿಗೆ ನೀರುಗಳು, ಮಳೆ ಈ ಸಾರಿ ಬಂದಿಲ್ಲ, ಆದ್ರಿಂದ ನೀರು ಬಹಳ ಆಳಕ್ಕೆ ಹೋಗಿರೋದ್ರಿಂದ ಬೆಂಗಳೂರು ಗ್ರಾಮಾಂತರ, ಕೋಲಾರ, ಚಿಕ್ಕಬಳ್ಳಾಪುರ ಇಲ್ಲಿ ರೈತರುಗಳು ಹೆಚ್ಚಿಗೆ ತರಕಾರಿಗಳನ್ನು ಬೆಳೆಯತಕ್ಕಂಥವ್ರು. ಅವರಿಗೆ ನೀರಿನ ಕೊರತೆ ಆದರೆ ಅವರ ಬೆಳೆಯೂ ನಾಶ ಆಗ್ತದೆ. ಬೆಂಗಳೂರಿಗೆ ಬರ್ತಕ್ಕಂಥ ತರಕಾರಿ ಮುಂತಾದ ಇದಕ್ಕೆ ಬಹಳ ತೊಂದರೆ ಆಗ್ತದೆ.
ಉತ್ತರ ಹೇಳಿ, ಆಮೇಲೆ ಕೇಳಿ.
ಇದನ್ನು ತಾವು ಗಮನ ಹರಿಸಬೇಕು ಅನ್ನೋದು ನನ್ನ ಪ್ರಶ್ನೆ.
ಸಚಿವರು.
ಸನ್ಮಾನ್ಯ ಸಭಾಪತಿಗಳೇ, ತಮಗೆ ಗೊತ್ತಿದೆ, ಈ ವರ್ಷ ಮಳೆ ಅಭಾವ ಮತ್ತು ಬರಗಾಲ ಎದುರಿಸ್ತಾ ಇದ್ದೀವಿ. ನಾವು ನಾರ್ಮಲಿ ಏನು ಮಾಡ್ತಾ ಇದ್ದೀವಿ ಅಂತ ಹೇಳಿದ್ರೆ, ಮಳೆಗಾಲ ಬರುವಾಗ ನಮ್ಮ ಥರ್ಮಲ್ ಸ್ಟೇಷನ್ನ ನಾವು ಅದನ್ನು ಚಾಲ್ತಿಯಲ್ಲಿ ಮಾಡೋದಿಲ್ಲ. ಯಾಕೆ ಥರ್ಮಲ್ ಯಾವಾಗಲೂ ಕಾಸ್ಟ್ಲಿ ಪವರ್ ಬರ್ತದೆ. ಮಳೆಗಾಲದಿಂದ ಹೈಡ್ರೋ ಇದನ್ನು ನಾವು ಹೆಚ್ಚಿಗೆ ಉತ್ಪಾದನೆ ಮಾಡ್ತಾ ಇದ್ದೀವಿ. ಈ ಸತಿ ನಾವು ಅದಕ್ಕೆ ಪ್ರತಿ ವರ್ಷ ಆ ಥರ್ಮಲ್ ಪ್ಲಾಂಟ್ಗಳನ್ನ ಮಳೆಗಾಲದಲ್ಲಿ ಅದನ್ನು ಮೇಂಟೆನೆನ್ಸ್ ಮಾಡೋದಕ್ಕೆ ಅದನ್ನು ಕ್ಲೋಸ್ ಡೌನ್ ಮಾಡ್ತೀವಿ ಮಾಡ್ತಾ ಇದ್ದೀವಿ. ಮತ್ತು ಕಲ್ಲಿದ್ದಲು ಸಮೇತ ಆ ಟೈಮಲ್ಲಿ ಸ್ಟಾಕ್ ಮಾಡುವಂಥ ಒಂದು ಸಂಪ್ರದಾಯ ಮೊದಲಿಂದ ಮಾಡ್ಕೊಂಡು ಬಂದಿದ್ದೀವಿ.
ಈ ಸತಿ ಮಳೆ ಅಭಾವ ಬಂದಾಗ ಬೇಡಿಕೆ ಹೆಚ್ಚಾಯಿತು. ಬೇಡಿಕೆ ಹೆಚ್ಚಾದಾಗ ಆಗಸ್ಟ್ ಸೆಪ್ಟೆಂಬರ್ ಒಂದೆರಡು ತಿಂಗಳುಗಳಲ್ಲಿ ತುಂಬ ಆ ಒಂದು ನಮಗೆ ಪ್ರತಿ ಒಬ್ಬರಿಗೆ ಏಳು ಗಂಟೆ ಕೊಡಲಿಕ್ಕೆ ಸ್ವಲ್ಪ ಕಷ್ಟ ಆಯಿತು. ಆ ಸಂದರ್ಭದಲ್ಲಿ ನಾವೇನು ಮಾಡಿದ್ವಿ, ಮುಖ್ಯಮಂತ್ರಿಯವರೇ ರೈತರು ಅವ್ರಿಗೆ ರೆಪ್ರೆಸೆಂಟೇಟಿವ್ಸ್ ಕೊಡೋ ಅವರೇ ಒಂದು ರಿವ್ಯೂ ಮೀಟಿಂಗ್ ಮಾಡಿ ಐದು ಗಂಟೆಗೆ ಒಂದು ಎರಡು ತಿಂಗಳಿಗೆ ಮಾತ್ರ ಸೀಮಿತಗೊಳಿಸಿದ್ವಿ. ನಂತರ ಮುಖ್ಯಮಂತ್ರಿ ಇನ್ನೊಂದು ಮೀಟಿಂಗ್ ಮಾಡಿ ಆ ಎರಡು ಗಂಟೆ ಸಮೇತ ಕರೆಂಟ್ ಕೊಡುವಂಥ ಕ ತೀರ್ಮಾನಕ್ಕೆ ಬಂದು ಸೆವೆನ್ ಅವರ್ಸ್ ಕೊಡುವಂಥ ಕೆಲಸಗಳನ್ನು ಆಗಲೇ ಮಾಡಿದ್ವಿ. ಅದು ಏನಾಯಿತು ಅಂದ್ಬಿಟ್ಟು ನಮಗೆ ಪವರ್ ಕಟ್ ಆದಾಗ, ನಮಗೆ ಶಾರ್ಟೇಜ್ ಬಂದಾಗ ನಾವು ಯು ಪಿ ಮತ್ತು ಪಂಜಾಬ್ ಸರ್ಕಾರಗಳಿಂದ ಬಾರ್ಟರ್ ಸಿಸ್ಟಮ್ ಏನಂದ್ರೆ ಅಥವಾ ಬ್ಯಾಂಕಿಂಗ್ ಅಂತ ಹೇಳ್ತೀವಿ, ಅವ್ರು ನಮಗೆ ಪವರಿಗೆ ಕೊಡ್ತಾರೆ. ನಮ್ಮ ಮಳೆ ಜೂನಲ್ಲಿ ನಾವು ಅವರಿಗೆ ವಾಪಸ್ ಕೊಡ್ತೀವಿ. ಒಪ್ಪಂದದ ಪ್ರಕಾರ ಒಂದು ನಾನ್ನೂರಿಂದ ಐನೂರು ಮೆಗಾವಾಟ್ ಆಗತ್ತೆ ತಗೊಂಡಿದ್ದೀವಿ. ಮತ್ತು ಕೇಂದ್ರ ಸಚಿವರನ್ನ ಸಮೇತ ಆ ಸಂದರ್ಭದಲ್ಲಿ ಮೀಟ್ ಮಾಡಿ ಅವರು ಸಮೇತ ಕೇಂದ್ರದಿಂದ ನಮಗೆ ಒಂದು ಮುನ್ನೂರು ಮೆಗಾವಾಟ್ ಹೆಚ್ಚಿಗೆ ಕೊಡುವಂಥ ಒಪ್ಪಿ ಅವರು ಕೊಟ್ಟರು. ನಂತರ ನಮ್ಮ ಕೂಡಿಗೆ ಇದರಿಂದ, ಯಾಕೆಂದರೆ ಬಿಟ್ಟರೆ ಕಳೆದ ವರ್ಷ ನಮಗೆ ಬೇಡಿಕೆ ಹೆಚ್ಚಿರಲಿಲ್ಲ, ಒಂದು ಕೋವಿಡ್ ಇತ್ತು, ಮತ್ತು ನಮ್ಮ ಇಂಡಸ್ಟ್ರಿಯಲ್ ಡೆವಲಪ್ಮೆಂಟು ಸ್ವಲ್ಪ ಕಡಿಮೆ ಆಗಿದ್ದರಿಂದ ಬೇಡಿಕೆ ಇರಲಿಲ್ಲ. ನಮಗೆ ಬರಬೇಕಾಗಿದ್ದು ನೂರೈವತ್ತು ಮೆಗಾವಾಟ್ ಸಮೇತ ನಾವು ತಗೊಳ್ಳಿಲ್ಲ. ಅದು ಸಮೇತ ಅವರು ಡೆಲ್ಲಿಗೆ ಅಲಾಟ್ ಮಾಡಿದ್ರು. ಅದು ಸಮೇತ ಕೇಂದ್ರ ಸಚಿವರನ್ನು ರಿಕ್ವೆಸ್ಟ್ ಮಾಡಿ ಅದು ನವಂಬರ್ ತನಕ ಒಪ್ಪಂದ ಇತ್ತು. ಆ ನವಂಬರ್ ಆದಮೇಲೆ ಅದು ಸಮೇತ ನಮಗೆ ಕೊಟ್ಟಿದ್ದಾರೆ. ನಂತರ ಸೆಕ್ಷನ್ ಲೆವೆನ್ ನಾವು ಜಾರಿಗೆ ಮಾಡಿಸ್ಬಿಟ್ಟು ಸುಮಾರು ಸಾವಿರ ಮೆಗಾವಾಟ್ ಅಷ್ಟು. ಯಾಕಂದ್ರೆ ಬಿಟ್ಟರೆ ಕಳೆದ ನಾಲ್ಕು ವರ್ಷ ನಾವು ಪಿ ಪಿ ಎ ಅಗ್ರಿಮೆಂಟ್ ಮಾಡಲಿಲ್ಲ, ಯಾಕೆ ನಮಗೆ ಅವಶ್ಯಕತೆ ಇರಲಿಲ್ಲ, ನಮ್ಮ ಅಂದರೆ ಸರ್ಕಾರ ಮಾಡಿರಲಿಲ್ಲ. ಆ ಪಿ ಪಿ ಅಗ್ರಿಮೆಂಟ್ ಮಾಡೋದಕ್ಕೆ ಏನಾಯಿತು, ನಮ್ಮಲ್ಲಿ ಜನ್ರೇಟ್ ಆಗುವ ಎಲೆಕ್ಟ್ರಿಸಿಟಿ ಬೇರೆ ರಾಜ್ಯಗಳಿಗೆ ಕೊಡ್ತಾಯಿದ್ರು, ಬೇರೆ ಇದಕ್ಕೆ ಕೊಡ್ತಾಯಿದ್ರು. ಸೆಕ್ಷನ್ ಲೆವೆನ್ ಪ್ರಕಾರ ನಮಗೆ ಅವಶ್ಯಕತೆ ಇದ್ದ ಇರುವಾಗ ನಮಗೆ ಕೊಡಬೇಕು ಅಂದ್ಬಿಟ್ಟು ಜಾರಿಗೊಳ್ಳುವಂತ ಮಾಡಿ ಸುಮಾರು ಸಾವಿರ ಮೆಗಾವಾಟ್ ನಾವು ಉಳಿಸಿದ್ದೀವಿ. ಮತ್ತು ನಾವು ಇಮಿಡಿಯೇಟಾಗಿ ಥರ್ಮಲ್ ಪ್ಲಾಂಟ್ಗಳನ್ನ ಅದನ್ನು ಚಾಲನೆ ಕೊಟ್ಬಿಟ್ಟು ಅಲ್ಲಿ ಸಮೇತ ಹೆಚ್ಚಿನ ಒಂದು ವಿದ್ಯುತ್ ಉತ್ಪಾದನೆ, ಬಹುಶಃ ಇಲ್ಲಿವರೆಗೆ ಯಾವುದೇ ತಮ್ಮ ಕೆಪಾಸಿಟಿ ಸುಮಾರು ನಾಲ್ಕು ಸಾವಿರ ಮೆಗಾವಾಟ್ ಪ್ರಥಮ ಬಾರಿಗೆ ನಾವು ತಲುಪುವಂಥ ಕೆಲಸವನ್ನು ಬಹುಶಃ ನಾನು ಹೇಳ್ತಾ ಇದ್ದೀನಿ. ನಮ್ಮ ಇಂಜಿನಿಯರ್ಗಳು ಆ ಕಷ್ಟ ಬಂದಾಗ ಯಾವ ರೀತಿಯಲ್ಲಿ ಶರಾವತಿಯಲ್ಲಿ ಒಂದು ಸತಿ ಎಲೆಕ್ಟ್ರಿಸಿಟಿ ಬಂದಾಗ ಎಲ್ಲ ಕ ಸುಟ್ಟು ಹೋಗಿತ್ತು. ಬಹುಶಃ ಆರು ತಿಂಗಳಿಂದ ಹಿಡಿದಾನ ಬರೀ ಒಂದೆರಡು ತಿಂಗಳಲ್ಲಿ ಮಾಡುವಂಥ ಕೆಲಸ ಮಾಡಿದ್ರು. ಬಹುಶಃ ನಾನು ಅವರಿಗೆ ಅಭಿನಂದನೆ ಸಲ್ಲಿಸ್ತಾ ಇದ್ದೀನಿ. ಇಲ್ಲಿ ಸಮೇತ ಸುಮಾರು ನಾಲ್ಕು ಸಾವಿರ ಮೆಗಾವಾಟ್ ಮಾಡಿದೆ. ಅದರಿಂದಾಗಿ ಇವತ್ತು ನಮಗೆ ವಿದ್ಯುತ್ ಅಭಾವ ಇಲ್ಲ, ಇಲ್ಲಿ ಈಗ ನಮಗೆ ಸಫಿಷಿಯೆಂಟ್ ಆಗಿದೆ. ಮತ್ತು ನಮಗೆ ಹೆಚ್ಚಿಗೆ ಬೇಕಾದಾಗ ನಾವು ಎಕ್ಸ್ಚೇಂಜಿಂದಲೂ ಸಮೇತ ತಗೊಳ್ತಾ ಇದ್ದೀವಿ. ಯಾಕಂದ್ರೆ ಬಿಟ್ಟರೆ ಎಕ್ಸ್ಚೇಂಜಲ್ಲಿ ಟ್ರಾನ್ಸ್ಪರೆಂಟ್ ವೇ, ಪಾರದರ್ಶಕ ಇದರಲ್ಲಿ ನಾವು ಅದರಲ್ಲಿ ಸಮೇತ ತಗೊಂಡು ಇವತ್ತು ಸಂಪೂರ್ಣವಾಗಿ ನಾವು ಕೊಡ್ತಾ ಇದ್ದೀವಿ. ಇನ್ನು ಮುಂದಿನ ತಿಂಗಳುಗಳಲ್ಲಿ ಸಮೇತ ಅಭಾವ ಬರಬಹುದು ಅಂತ ದೃಷ್ಟಿಯಿಂದ ಈಗಾಗಲೇ ಬೇರೆ ಬೇರೆ ರಾಜ್ಯಗಳ ಬೇರೆ ಬೇರೆ ಸೋರ್ಸಿಂದ ವಿದ್ಯುತ್ ಬರುವಂಥ ಕೆಲಸಗಳನ್ನ ನಾವು ಮಾಡ್ತಾ ಇದ್ದೀವಿ. ಬಹುಶಃ ತಮಗೆ ಹೇಳಲಿಕ್ಕೆ ನಾರಾಯಣ ಸ್ವಾಮಿ ಅವರು ಒಳ್ಳೆಯ ಕ್ವಶನ್ ಕೇಳಿದ್ದಾರೆ. ನಾವು ಐದು ಗಂಟೆ ಮಾಡಿದಾಗ ನಮಗೆ ರಾಯಚೂರು ಮತ್ತು ಬೆಳಗಾವಿ ಬೇರೆ ಬೇರೆ ಇದರಿಂದ ನಮ್ಮ ಕಬ್ಬು ಈಗಾಗಲೇ ಅದನ್ನು ಕಟಾವಿಗೆ ಬಂದಿದೆ, ಭತ್ತ ಸಮೇತ ಬೆಳೆದು ನಿಂತಿದೆ. ನಮಗೆ ನೀರಿಲ್ಲ ಅಂದ್ಬಿಟ್ಬಿಟ್ರೆ ಬೆಳೆ ನಾಶ ಆಗ್ತದೆ ಅಂತ ಹೇಳಿದ ಕೂಡಲೇ ಅವರಿಗೆಲ್ಲ ಏಳು ಗಂಟೆ ಕೊಡುವಂಥ ಕೆಲಸಗಳನ್ನು ಸಮೇತ ನಾವು ಮಾಡಿದ್ದೀವಿ. ಬಹುಶಃ ಮುಂದೆ ಬರೋ ದಿವಸಗಳಲ್ಲಿ ಅದಕ್ಕೂ ಸಮೇತ ಆ ಸುಮಾರು ಹದಿನೈದು ಇಪ್ಪತ್ತು ದಿವಸಗಳಿಗೆ ಒಂದು ಸತಿ ರಿವ್ಯೂ ಮೀಟಿಂಗ್ ಮಾಡ್ತಾ ಇದ್ದೀವಿ. ಮೊನ್ನೆ ಸಮೇತ ಮಾಡಿದ್ದೀವಿ. ಮತ್ತು ತಾವು ಹೇಳಿದ್ದು, ನಾನೀಗ ಒಂದು ಕೆಲಸ ಮಾಡಿದ್ದೀನಿ. ಬೆಳಗಾವಿ ಇದರಲ್ಲಿ ಎಲ್ಲ ಬೆಸ್ಕಾಂ ವ್ಯಾಪ್ತಿಯ ಎಮ್ ಎಲ್ ಎಗಳನ್ನ, ಎಲ್ಲ ಎಲೆಕ್ಟೆಡ್ ರೆಪ್ರೆಸೆಂಟೇಟಿವ್ನ, ಎಮ್ ಎಲ್ ಸಿಗಳನ್ನ ಕರೆದುಬಿಟ್ಟು ಮೀಟಿಂಗ್ ಮಾಡಿದ್ವಿ. ಮೊನ್ನೆ ಸಮೇತ ಉಡುಪಿ ಮತ್ತು ಮಂಗಳೂರು, ಅಲ್ಲಿ ಸ ಶಿವಮೊಗ್ಗ ಅಲ್ಲೆಲ್ಲ ಹೋಗಿ ಮೀಟಿಂಗ್ ಮಾಡೋದು. ಯಾಕಂದರೆ ಬೆಸ್ಕಾಂ ವ್ಯಾಪ್ತಿಯಲ್ಲಿ ಮಾಡಿದಾಗ, ಎಸ್ಕಾಂ ವ್ಯಾಪ್ತಿಯಲ್ಲಿ ಮಾಡೋದು ತುಂಬ ಜನ ಎಮ್ ಎಲ್ ಎಗಳು, ಜನಪ್ರತಿನಿಧಿಗಳು ಬರ್ತಾರೆ ಅಂತ ಬಿಟ್ಬಿಟ್ಟು ಅದಾಗಿದ್ದೀವಿ. ಈಗ ಬಹುಶಃ ಆದಷ್ಟು ಬೇಗನೆ ಕೋಲಾರ, ಚಿಕ್ಕಬಳ್ಳಾಪುರ, ಮಂಡ್ಯ ಎಲ್ಲೆಲ್ಲಿ ಆಗಲಿಲ್ಲ ಅಲ್ಲಿ ಆದಷ್ಟು ಬೇಗನೆ ಜನಪ್ರತಿನಿಧಿ, ನನಗೆ ಒಂದೇ ಅನಿಸ್ತದೆ, ನಮ್ಮ ಇಂಜಿನಿಯರ್ಗಳಿಗೂ ಅಷ್ಟೊಂದು ಮಾಹಿತಿ ಇರೋದಿಲ್ಲ, ನಮ್ಮ ಜನಪ್ರತಿನಿಧಿಗಳಿಗೆ ಪ್ರತಿಯೊಬ್ಬರಿಗೂ ಮಾಹಿತಿಗಳು ಇರ್ತದೆ. ನಾವೀಗ ಆ ಕೆಲಸಗಳನ್ನು ಮಾಡ್ತಾ ಇದ್ದೀವಿ. ಇವತ್ತು ನಮಗೆ ಅಭಾವ ಇಲ್ಲದಿದ್ದರೂ ಸಮೇತ ಒಂದು ತೊಂದರೆ ಏನಾಗ್ತಾ ಇದೆ ಅಂದರೆ ಸುಮಾರು ಆರು ಲಕ್ಷ ಕಿಲೋಮೀಟ್ರು ನಮ್ಮ ಟ್ರಾನ್ಸ್ಮಿಷನ್ ಲೈನ್ ಇದೆ, ಸುಮಾರು ಹತ್ತು ಲಕ್ಷ ನಮಗೆ ಟ್ರಾನ್ಸ್ಫಾರ್ಮರ್ಸ್ಗಳಿದೆ. ಆದ್ದರಿಂದ ನಮಗೀಗ ಈ ಅಕ್ರಮ ಸಕ್ರಮ ಜಾರಿಗೆ ತಂದು ನಾವೇನು ಮಾಡಿದ್ವಿ, ಎಲ್ಲರೂ ಈಗ ಸುಮಾರು ನಾಲ್ಕೂವರೆ ಲಕ್ಷ ಪಂಪ್ಸೆಟ್ಗಳು ಪೆಂಡಿಂಗ್ ಇದ್ದರೂ ಸಮೇತ ಪ್ರತಿಯೊಬ್ಬರು ಅಕ್ರಮವಾಗಿ ತಗೊಂಡಿದ್ದಾರೆ. ನಾವು ಅದನ್ನು ಸ್ಟಾಪ್ ಮಾಡಲಿಕ್ಕೆ ಹೋಗಲಿಲ್ಲ, ಯಾಕಂದರೆ ರೈತರಿಗೆ ತೊಂದರೆ ಆಗ್ತದೆ, ಸ್ಟಾಪ್ ಮಾಡ್ತಾ ಇಲ್ಲ. ಅವರು ಸಮೇತ ಎಲೆಕ್ಟ್ರಿಸಿಟಿ ತಗೊಳ್ತಿದ್ದಾರೆ. ಯಾವಾಗ ಗ್ರಿಡ್ಡಲ್ಲಿ ಹೆಚ್ಚಿಗೆ ಎಲೆಕ್ಟ್ರಿಸಿಟಿ ಇರುವುದಿಲ್ಲ ಮತ್ತು ಹೆಚ್ಚಿನ ಒಂದು ನಮ್ಮ ಇರಿಗೇಷನ್ ಪಂಪ್ಸೆಟ್ಗಳನ್ನ ಆನ್ ಮಾಡಿದರೆ ಆ ಟ್ರಾನ್ಸ್ಫಾರ್ಮರು ಸಮೇತ ಬರ್ನ್ ಆಗ್ತದೆ. ಅದಕ್ಕೆ ನಾವು ಇಮಿಡಿಯೇಟಾಗಿ ಆ್ಯಕ್ಷನ್ ತಗೊಳ್ತಾ ಇಲ್ಲ. ನಾವೇನು ಹೇಳಿದ್ವಿ ಅಂತ ಹೇಳ್ಬಿಟ್ರೆ, ಟ್ರಾನ್ಸ್ಫಾರ್ಮರ್ಸ್ನ ಬ್ಯಾಂಕಲ್ಲಿ ಇಟ್ಕೊಳ್ಳಿ ಅಂತ ಹೇಳಿದ್ವಿ. ನೀವು ರಿಪೇರಿ ಬಂದಾಗ ಬ್ಯಾಂಕಿಂದ ಕಳಿಸ್ಕೊಡಿ. ಆ ರೂರಲ್ ಏರಿಯಾಗಳಿಗೆ ಎಪ್ಪತ್ತೆಂಟು ಸೆವೆಂಟಿ ಟು ಅವರ್ಸು ಮತ್ತು ನಗರ ಪ್ರದೇಶಗಳಿಗೆ ಫೋರ್ಟಿ ಏಯ್ಟ್ ಅವರ್ಸಲ್ಲಿ ಕೊಡಿ ಅಂತ ಹೇಳ್ತೀವಿ. ಅದು ಸಮೇತ ನಾವು ಯಾವಾಗ ರಿವ್ಯೂ ಮಾಡ್ತಾ ಇದ್ವಿ. ಈಗಾಗಲೇ ಮೊನ್ನೆ ಮಾಡಿದಾಗಲೂ ಸಮೇತ ಟ್ರಾನ್ಸ್ಫಾರ್ಮರ್ ಇದೆ. ಆದರೆ ಮೊನ್ನೆ ಉಡುಪಿ ಹೋದಾಗ ಒಂದೇನಾಯಿತು, ದೊಡ್ಡ ಟ್ರಾನ್ಸ್ಫಾರ್ಮರು ಬರ್ನ್ ಆಗಿದೆ. ಆ ದೊಡ್ಡ ಟ್ರಾನ್ಸ್ ಇಮಿಡಿಯೇಟಾಗಿ ನಾನು ಬಂದುಬಿಟ್ಟು ಹೇಳಿದ್ದೀನಿ, ಇನ್ನೊಂದು ತ್ರೀ ಫೋರ್ ಡೇಸಲ್ಲಿ ಆ ಟ್ರಾನ್ಸ್ಫಾರ್ಮರ್ ಕೊಡುವಂಥ ಕೆಲಸ ಮಾಡಿ ಎಂಬ ಆದೇಶ ಕೊಟ್ಟಿದ್ದೀವಿ. ಆದಷ್ಟು ನಾವು ರೈತರಿಗೆ ತೊಂದರೆ ಆಗದಂಗೆ, ಬಹುಶಃ ನಾವು ಪವರ್ ಕಟ್ ಮಾಡಿದಾಗಲೂ ಸಮೇತ ಇಂಡಸ್ಟ್ರಿಗಾಗಲಿ, ಕಮರ್ಷಿಯಲ್ ಆಗಲಿ ಅಥವಾ ಡೊಮೆಸ್ಟಿಕ್ ಇದರಲ್ಲಿ ಆಗಲಿ ಪವರ್ ಕಟ್ ಮಾಡಿರಲಿಲ್ಲ. ಬರೀ ಇರಿಗೇಷನ್ಗೆ ಮಾತ್ರ, ಆಗ ಒಂದು ಎರಡು ತಿಂಗಳಿಗೆ ಮಾತ್ರ. ಈಗ ಅದು ಸಮೇತ ನಾವು ತೆಗೆದುಹಾಕಿದ್ವಿ. ಆದಷ್ಟು ಎಚ್ಚರ ವಹಿಸಿ ನಾವು ಈ ಕೆಲಸ ಮಾಡ್ತೀವಿ ಅಂತ ತಮಗೆ ಭರವಸೆ ಕೊಡ್ತೀವಿ.
ಸರಿ,
ಒಂದು ಮನವಿ ಏನಂತಂದ್ರೆ, ರೈತರಿಗೆ ನೀಡುವ ವಿದ್ಯುತ್ನಲ್ಲಿ ಯಾವುದೇ ಕಾರಣಕ್ಕೂ ವ್ಯತ್ಯಯ ಆಗಬಾರ್ದು. ಮತ್ತೆ ಎರಡನೇ ವಿಷಯ ಏನಂತಂದ್ರೆ, ನೀವು ಎಷ್ಟು ಸಮಯದಿಂದ ಎಷ್ಟು ಸಮಯದವರೆಗೆ ಕೊಡ್ತೀರಿ ಅಂತಕ್ಕಂಥದ್ದನ್ನ ಸಾರ್ವಜನಿಕವಾಗಿ ಅವ್ರಿಗೆ ತಿಳಿಸ್ತಕ್ಕಂಥದ್ದನ್ನು ಮಾಡಿದ್ರೆ, ರಾತ್ರಿ ಇರ್ಬೋದು, ಬೆಳಗ್ಗೆ ಇರ್ಬೋದು. ಕೆಲವು ರೈತರು ರಾತ್ರಿಯಲ್ಲಿ ಹೋಗೋಕ್ಕಾಗಲ್ಲ, ತುಂಬ ಕಷ್ಟ ಆಗುತ್ತೆ. ಅಥವಾ ಯಾವ ಸಂದರ್ಭದಲ್ಲಿ ಬರ್ತದೋ ಅವ್ರಿಗೆ ಗೊತ್ತಿರೋದಿಲ್ಲ. ದಯವಿಟ್ಟು ಅದನ್ನ ಸಾರ್ವಜನಿಕವಾಗಿ ಅದನ್ನು ಪ್ರಕಟಣೆ ಹೊರಡಿಸಬೇಕು ಅನ್ನೋದು ನನ್ನ ಮನವಿ.
ಮಾಡೋದು.
ಎಲ್ಲ ಸಮ ಸಭಾಪತಿಗಳೇ, ನಮ್ಮ ಹತ್ರ ಎಲ್ಲ ದಾಖಲೆ ಇದೆ. ಈಗಾಗಲೇ ನಾನು ಹೇಳಿದ್ದೀನಿ ನಮ್ಮ ಇಂಜಿನಿಯರ್ಗಳಿಗೆ, ಏನಂತ ಹೇಳ್ಬಿಟ್ರೆ ಅವರು ಎಸ್ ಎಮ್ ಎಸ್ ಮೂಲಕ ಇನ್ನೊಂದು ಮೂಲಕ ಎಷ್ಟು ಬರ್ತದೆ.
ಮಾಡಿ.
ಈಗ ನಮಗೇನು ಸಮಸ್ಯೆ ಆಗಿದೆ, ನಾವು ಕೆಲವು ಪ್ರದೇಶಗಳಲ್ಲಿ ಏಟ್ ಸೆವೆನ್ ಅವರ್ಸು ಕೊಟ್ಟರೆ ಅವರು ಸೆವೆನ್ ಅವರ್ಸು ನಮಗೆ ಒಂದು ಕಂಟಿನ್ಯೂಸ್ ಕೊಡಬೇಡಿ, ನಮಗೆ ನೀರಿನ ಶಾರ್ಟೇಜ್ ಇದೆ ಬೋರ್ವೆಲಲ್ಲಿ.
ಸಚಿವರೇ, ಅವರು ಪಬ್ಲಿಸಿಟಿ ಕೊಡಂತ ಯಾರು ಕೊಟ್ಬಿಡಿ ಇಷ್ಟೇ.
ಅದೇ ಅದನ್ನು ನಾನು ಎಸ್ ಎಮ್ ಎಸ್ ಮುಖ ಬೇರೆ ಪಬ್ಲಿಸಿಟಿ ಕೊಟ್ಟು ಪೇಪರ್ಲಿ ಸಮೇತ ಎಷ್ಟು ಯಾವ ಯಾವುದು ನಾವು ಎಸ್ಕಾಮ್ ಅವ್ರಿಗೆ ಹೇಳ್ತೀವಿ, ಅದನ್ನು ಮಾಡಿಕೊಡುವಂಥ ಕೆಲಸ ಮಾಡ್ತೀವಿ.
ಆಯ್ತು, ರೈಟ್.